Kasaragod ಜಿಲ್ಲೆಯಲ್ಲಿ ಬಹಳಷ್ಟು ಜನಪ್ರೀತಿ ಗಳಿಸಿರುವ ತಮಾಮ್ ಫರ್ನಿಚರ್ ವರ್ಲ್ಡಿನ ನೂತನ ಶೋರೂಮ್ ಪಂಪ್ವೆಲ್ ರಾಯಲ್ ಗ್ಯಾರೇಜ್ ಬಳಿಯ ಸಿಟಿಗೆಟ್ ಬಿಲ್ಡಿಂಗ್ನಲ್ಲಿ ಸೋಮವಾರ ಶುಭಾರಂಭಗೊಂಡಿತು. ಹಿಂದೂಸ್ತಾನ್ ಬಾವಾ ಬಿಲ್ಡರ್ಸ್ನ ಆಡಳಿತ ನಿರ್ದೇಶಕರಾದ ಬಾವಾ ಅಬ್ದುಲ್ ಖಾದರ್ ದಾರ ಕತ್ತರಿಸಿ ನೂತನ ಮಳಿಗೆಯನ್ನು ಉದ್ಘಾಟಿಸಿದರು.
ಪಲ್ಲವಿಗಳ ಅನುಪಲ್ಲವಿಯಲ್ಲಿ ಅನುರಣಿಸಿದೆ ಈ ಗೀತ, ಮಾವಿನ ಮಡಿಲೇರಿದ ಕೋಗಿಲ ಸಂಗೀತ, ತರುಳತೆಗಳ ಬಿಗಿದಪ್ಪಿಕೊಂಡಿದೆ ಕೆಂಪಿನ ಅಲಂಕಾರ. ಬಂದಿರುವಂತಹ ಎಲ್ಲ ಸಜ್ಜನ ಬಂಧುಗಳಿಗೆ ಆದರಪೂರ್ವಕವಾದ ನಮಸ್ಕಾರವನ್ನ ಹೇಳಿಕೊಳ್ತಾ, ಬಾರೀ ಪೊರ್ಲುದ ಬಾರೀ ಶೋಕುದ ನಮ್ಮನೆ ಒಂಜಿ ಶಾಪ್ ಇನೋಗ್ರೇಟ್ ಆಪುನಂಚಿನ ಪೊರ್ಲಕ್ಷಣ ತಮಾಮ್ ಫರ್ನಿಚರ್ ವರ್ಲ್ಡ್ Mangalore ಪನ್ಪುನಂಚಿನ ಬಾರಿ ಪೊರ್ಲ ಫರ್ನಿಚರ್ the ಮಳಿಗೆನ ಬಿಡುಗಡೆ ಮಲ್ಪುನಂಚಿನ ಉದ್ಘಾಟನೆ ಮಲ್ಪುನಂಚಿನ ಪೊರ್ಲಕ್ಷಣ. ಈ ಕ್ಷಣಕ್ಕೆ ಬಂದಿರುವಂತಹ ಎಲ್ಲ ಸಜ್ಜನ ಬಂಧುಗಳನ್ನ, ಆತ್ಮೀಯರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ರಿಬ್ಬನ್ ಕಟ್ಟಿಂಗ್ ನ ಮುಖೇನವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ಲಿಕ್ಕಿದ್ದಾರೆ ಇವತ್ತಿನ ಇನೋಗ್ರೇಟರ್ ಆಗಿರುವಂತಹ ಮ್ಯಾನೇಜಿಂಗ್ ಡೈರೆಕ್ಟರ್ ಹಿಂದೂಸ್ತಾನ್ ಬಾಬಾ ಬಿಲ್ಡರ್ಸ್ ಇದರ ಬಾಬಾ ಅಬ್ದುಲ್ ಖಾದರ್ ನಮ್ಮ ಜೊತೆಗಿದ್ದಾರೆ. ಅದರ ಜೊತೆಯಾಗಿ ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ ಜೊತೆಯಾಗಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಮಳಿಗೆಯನ್ನ, ನಮ್ಮ ಫರ್ನಿಚರ್ ವರ್ಲ್ಡ್ ಅನ್ನ, ತಮಾಮ್ ಫರ್ನಿಚರ್ ವರ್ಲ್ಡ್ ಅನ್ನ ಬಿಡುಗಡೆ ಮಾಡುವಂತಹ ಹೊತ್ತು. ಈ ಕ್ಷಣಕ್ಕಾಗಿ ಎಲ್ಲರೂ ಜೊತೆಯಾಗಿ on the count of 3 2 1 ಅಂತ ಹೇಳುವಾಗ ಜೋರಾಗಿರುವಂತಹ ಕೈ ಚಪ್ಪಾಳೆಯನ್ನ ಕೊಡ್ತಾ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನ ಇನೋಗ್ರೇಟ್ ಮಾಡೋದ್ರ ಮುಖೇನವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ಲಿಕ್ಕಿದೆ. ಹಾಗಾಗಿ ಬಂದಿರುವಂತಹ ಎಲ್ಲರನ್ನ, ಲೇಡೀಸ್ ಅಂಡ್ ಜೆಂಟಲ್ಮೆನ್ ಎಲ್ಲರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ on the count of 3 2 1 and go. Thank you so much. Inaugurate ಅನ್ನು ಮಾಡಿದಂತಹ ಎಲ್ರಿಗೂ ಧನ್ಯವಾದ. ಅಂಡ್ ಬಹಳ ಸೊಗಸಾಗಿರುವಂತಹ ವೇದಿಕೆ ಇದೆ, ಆ ವೇದಿಕೆಗೆ ಎಲ್ಲ ಅತಿಥಿಗಳು ಬರಬೇಕಾಗಿ ವಿನಂತಿಯನ್ನು.
ನಂತರ ನಡೆದ ಸರಳ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿದ್ದ Mangalore ಮಹಾನಗರ ಪಾಲಿಕೆ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಮಂಜೇಶ್ವರದ MLA AKM Ashraf ಮುಂತಾದವರು ಶುಭ ಹಾರೈಸಿದರು.
ಈ ಒಂದು ಸಂದರ್ಭದಲ್ಲಿ ನಮ್ಮ Mangalore ಅಂತ ಹೇಳಿದರೆ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿರತಕ್ಕಂತಹ ಜಿಲ್ಲೆ ನಮ್ಮ Mangalore. ಹಾಗಾಗಿ ಎಲ್ಲ ಧರ್ಮದ ಜನರು ಸಹಬಾಳ್ವೆಯಿಂದ ಬದುಕುವಂತಹ ಈ ಒಂದು Mangalore ಲ್ಲಿ ಈ ಒಂದು ತಮಾಮ್ ಫರ್ನಿಚರ್ ವರ್ಲ್ಡ್ ಇವತ್ತು ಉತ್ತಮವಾದಂತಹ ಕೊಡುಗೆಯಾಗಿದೆ ಎಂಬುದಾಗಿ ಬಹಳಷ್ಟು ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವರ ಈ ಒಂದು ಉದ್ಯಮ ಇನ್ನಷ್ಟು ನಿರಂತರವಾಗಿ ನಡೆಯಲಿ. ಮಂಗಳೂರಿನ ಮಹಾಜನತೆ ಇದರ ಸದುಪಯೋಗವನ್ನು ಪಡ್ಕೊಳ್ಳುವುದರ ಮುಖಾಂತರ ನನಗೆ ಗೊತ್ತಿದ್ದ ಹಾಗೆ ಕೈಗೆ ಎಟುಕುವಂತಹ ಒಂದು ದರದಲ್ಲಿ ಈ ಒಂದು ಇಲ್ಲಿರತಕ್ಕಂತಹ ಎಲ್ಲ ಫರ್ನಿಚರನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಈ ಸಂಸ್ಥೆ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಮಂಗಳೂರಲ್ಲಿ ಇವತ್ತು ಪ್ರಥಮ ಔಟ್ಲೆಟ್. ಹಾಗಾಗಿ ಇನ್ನು ಮುಂದಕ್ಕೆ ಮಂಗಳೂರಿನಲ್ಲಿ ಹತ್ತಾರು ಇಂತಹ ಒಂದು ಮಳಿಗೆಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಮಂಗಳೂರಿನ ಮಹಾಜನತೆಗೆ ಇದರ ಸೌಲಭ್ಯವನ್ನು ಸಿಗುವಂತಾಗಲಿ. ಆ ಭಗವಂತ ಇನ್ನಷ್ಟು ಇವರಿಗೆ ಈ ಒಂದು ಉದ್ಯಮದಲ್ಲಿ ಎತ್ತರಕ್ಕೆ ಇರುವಂತಹ ಶಕ್ತಿಯನ್ನು ನೀಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದರ ಬಹಳ ಅದ್ದೂರಿ ಉದ್ಘಾಟನಾ ಸಮಾರಂಭ ಈಗಾಗಲೇ ಉದ್ಘಾಟನೆಯಲ್ಲಿ ನಡೆದಿದೆ. ಇವತ್ತಿನ ದಿನ ಅಂತ ಹೇಳಿದರೆ ಹೊಸ ವರ್ಷದ ಪ್ರಥಮ ದಿನ. ಪ್ರಪ್ರಥಮವಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಿಜಕ್ಕೂ ಕೇರಳ ಕರ್ನಾಟಕದ ಗಡಿ ಪ್ರದೇಶದಲ್ಲಿ ಬಹಳ ಕೆಳಮಟ್ಟದಿಂದ ಬಂದಂಥ ಅಬು ತಮಾಮ್, ಅವರ ಹೆಸರಲ್ಲಿ ಕೂಡ ತಮಾಮ್ ಅಂತ ಹೇಳಿ ಒಂದು ಬ್ರ್ಯಾಂಡ್ ಇದೆ. ನನ್ನ ಮಿತ್ರರು ಅವರು ಒಬ್ಬ ಉದ್ಯಮಿ ಎನ್ನುವುದಕ್ಕಿಂತ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ಒಬ್ಬ ವ್ಯಕ್ತಿತ್ವ. ಮಂಜೇಶ್ವರದಲ್ಲಿ ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷನಾದಾಗ ಒಂದು ಡಯಾಲಿಸಿಸ್ ಯೂನಿಟ್ ಮಾಡಿದಾಗ ಆ ಡಯಾಲಿಸಿಸ್ ರೋಗಿಗಳ ಬೆಡ್ಶೀಟನ್ನು ತೊಳೆಯಲಿಕ್ಕೆ ಹೊತ್ತುಕೊಂಡು ಹೋಗ್ತಾ ಇದ್ರು. ಅಂಥ ಸೇವೆ ಮಾಡಿದಂಥ ಮಾನವೀಯತೆ ಒಬ್ಬ ವ್ಯಕ್ತಿತ್ವ. ಅವರ ಉದ್ಯಮದಲ್ಲಿ ಕೂಡ ಸರ್ವಶಕ್ತನ ಅನುಗ್ರಹದಿಂದ ಒಳ್ಳೆ ರೀತಿಯಲ್ಲಿ ಜನರ ವಿಶ್ವಾಸವನ್ನು ಪಡೆಯಲಿಕ್ಕೂ ಕೂಡ ಅವರಿಗೆ ಸಾಧ್ಯವಾಗಿದೆ. ತಮಾಮ್ ಅಂತ ಹೇಳಿದರೆ ಅತಿ ಶ್ರೀಸಾಮಾನ್ಯನಿಗೂ ಶ್ರೀಮಂತನಿಗೂ ಕೈಗೆಟಕೋ ರೀತಿಯಲ್ಲಿ ಖರೀದಿ ಮಾಡುವಂಥ.
ಯಾಹಿಯಾ ತಂಗಾಳ್, ಯಾಸಿರ್ ಸಕಾಫಿ ಅಲ್ ಹಜರಿ ಮತ್ತು ಧರ್ಮಗುರುಗಳಾದ ಫಾದರ್ ನೆಲ್ಸನ್ ಧೀರಜ್ ಪಾಯ್ಸ್ ಶುಭ ಕೋರುತ್ತಾ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಶುಭ ಕೋರಿದರು.
First of all, I am very glad to be here. The word Tamam, Tamam means perfection. Perfection എന്നത് ഇവിടെ വരുന്ന കസ്റ്റമേഴ്സിൻ്റെ മുഴുവൻ ആഗ്രഹങ്ങളും ഡിസയർ പെർഫെക്റ്റ് ചെയ്ത് കൊടുക്കാൻ കഴിയുന്ന ഒരു സ്ഥാപനമായി ഈ സ്ഥാപനം മാറട്ടെ എന്ന് പ്രാർത്ഥിക്കുകയാണ്. ഇവിടെ വരുന്ന കസ്റ്റമേഴ്സിന് ഇവിടെ തന്നെ പെർഫെക്ഷൻ, അവരുടെ ആഗ്രഹങ്ങൾക്ക് സമ്പൂർണമായ പെർഫെക്ഷൻ നൽകാൻ ഈ പേരിൽ തന്നെ അത് അറിയിക്കുന്നുണ്ട്. ജനങ്ങൾ Six type of people in front of us. ആറ് തരം ജനങ്ങളാണ് നമ്മുടെ മുമ്പിലുള്ളത്. അതിലൊന്ന്, അവർക്ക് പ്രത്യേകമായ ലക്ഷ്യങ്ങൾ, ഗോൾസ് ഇല്ല, എയിംസ് ഇല്ല. അവർ ജീവിക്കുന്നു, ജനിച്ചതുകൊണ്ട് ജീവിക്കുന്നു എന്നതാണ് ഒരു വിഭാഗം. എപ്പോഴും കംപ്ലൈൻസ് ആയിരിക്കും, മറ്റുള്ളവരെ കുറിച്ച് കുറ്റം പറഞ്ഞ് നടക്കുന്ന ആളുകളായിരിക്കും. ഇത് രണ്ടാമത്തെ വിഭാഗം, അവർക്ക് എയിംസ് ഉണ്ട്. They have aims and goals, but they don't have any knowledge to achieve the goals. അവർക്ക് ഗോൾസ് ഉണ്ട്, പക്ഷെ അതെങ്ങനെ നേടണം എന്നറിയില്ല, നോളേജിന്റെ കുറവാണ്.
To you all. At the very outset, I wish you all Happy New Year 2024. Today, I am honored to be a part of this momentous, momentous occasion, that is the grand opening of Tamam Furniture World. This establishment embodies the commitment to craftsmanship and style, providing a shelter for all seeking quality and sophistication in their homes. As we have inaugurated this space, let's celebrate the artistry which transforms houses to homes. My heartfelt congratulations to the team, dedicated team of Tamam Furniture World. May this venture furnish and bring joy to countless homes. Here is the future go bright and success in their venture and have satisfied customers. So once again, I congratulate the team, Tamam Furniture World, and all the best to them.
Uppala, Bandyodu, Udyavara ಮುಂತಾದೆಡೆ showroom ಹೊಂದಿರುವ ತಮಾಮ್ ಫರ್ನಿಚರ್ ಘಟಕಕ್ಕೆ ಉತ್ತಮ ಭವಿಷ್ಯವಿದೆ ಎಂದು ಅತಿಥಿಗಳು ಶುಭ ಕೋರಿದರು. ಕಾರ್ಪೊರೇಟರ್ ಸಂದೀಪ್ ಗರೋಡಿ, ಮೊಹಮ್ಮದ್ ಹನೀಫ್, ಮಮ್ತಾಜ್ ಅಲಿ, ಅಬ್ದುಲ್ಲಾ ಮಾದುಮುಲೆ, ಜೆನೆಟ್ ಡಿಸೋಜಾ, ಮೊಹಮ್ಮದ್ ಅಸೀರ್ ಅತಿಥಿಗಳಾಗಿದ್ದರು. ಸಂಸ್ಥೆಯ ನಿರ್ದೇಶಕರು ಸ್ವಾಗತಿಸಿ ಧನ್ಯವಾದವಿತ್ತರು. ವಿಜೆ ಮನೋಜ್ ಕಾರ್ಯಕ್ರಮ ನಿರೂಪಿಸಿದರು.